ಅಬಕಾರಿ ವಿಭಾಗ ವ್ಯಾಪ್ತಿಯ ಮಧುಗಿರಿ ಹಾಗೂ ಕೊರಟಗೆರೆಯಲ್ಲಿ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ಜಪ್ತಾಗಿರುವ ಮದ್ಯ ಹಾಗೂ ಸೇಂದಿಯನ್ನ ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿದೆ ಎಂದು ಡಿವೈಎಸ್ಪಿ ದೀಪಕ್ ಎಸ್ ತಿಳಿಸಿದರು. ತಾಲೂಕಿನ ಕಸಬಾ ವ್ಯಾಪ್ತಿಯ ಮಾಡಗನಹಟ್ಟಿ ಬಳಿ ಇರುವ ಪುರಸಭೆಯ ಕಸ ವಿಲೇವಾರಿ ಘಟಕದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಮದ್ಯ ಹಾಗೂ ಸೇಂದಿ ನಾಶಪಡಿಸಿ ಮಾತನಾಡಿದ ಅವರು, ಅಬಕಾರಿ ಉಪಾಯುಕ್ತರ ಆದೇಶದಂತೆ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ಪೊಲೀಸ್ ಹಾಗೂ ಅಬಕಾರಿಯಲ್ಲಿ ವಿವಿಧ 14 ಪ್ರಕರಣಗಳಲ್ಲಿ ಜಪ್ತಾದಂತ 1110 ಲೀಟರ್ ಸೇಂದಿ, 36 ಲೀಟರ್ ಐಎಂಎಲ್, 32 ಲೀಟರ್ ಬಿಯರ್, ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದ 3 ಪ್ರಕರಣಗಳಲ್ಲಿ 147 ಲೀಟರ್ ಬಿಯರ್ ಹಾಗೂ 3 ಲೀಟರ್ ಐಎಂಎಲ್ ಎಲ್ಲವನ್ನ ನಾಶಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಬಕಾರಿ ನಿರೀಕ್ಷಕರಾದ Nagaraju HK, Srilatha B, KSBCL depot manager Veerareddy, ಅಬಕಾರಿ ಉಪನಿರೀಕ್ಷಕರಾದ ಮನು ಬಿಜೆ, ಪ್ರಭಾಕರ್, ತಾಲೂಕು ಕಂದಾಯ ನಿರೀಕ್ಷಕ ನಾಗೇಶ್ ಹಾಗೂ ಸಿಬ್ಬಂದಿಗಳಾದ ರಾಜೇಶ್, ರಮೇಶ್, ಜಗದೀಶ್, ಅಮಿತ್, ತೌಸೀಫ್, ಮಂಜುಳಾ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅಬಕಾರಿ ಉಪಾಯುಕ್ತರು ತುಮಕೂರು ಜಿಲ್ಲೆ ರವರ ಆದೇಶದಂತೆ ಮಧುಗಿರಿ ಉಪವಿಭಾಗ ವ್ಯಾಪ್ತಿಯ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ವಿವಿಧ ವಿವಿಧ 14 ಪ್ರಕರಣಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯಿಂದ ದಾಖಲಾದ ಪ್ರಕರಣಗಳಲ್ಲಿ ಜಪ್ತಾದಂಥ 1110 ಲೀಟರ್ ಸೇಂದಿ, 36 ಲೀಟರ್ IML ಹಾಗೂ 32 ಲೀಟರ್ ಬೀರ್. ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದಂಥ 3 ಪ್ರಕರಣಗಳಲ್ಲಿ 1147 ಲೀಟರ್ ಬೀರು ಹಾಗೂ 3 ಲೀಟರ್ IML ಇಂದು ಎಲ್ಲರ ಸಮಕ್ಷಮ ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿರುತ್ತದೆ.
ಕೊರಟಗೆರೆದು ಇವತ್ತೇ ಮಾಡಿದ್ದೀರಾ ಸರ್?
ಹೌದು, ಎರಡು.